Hello guys, welcome to Iza Collection ಅಲ್ಲಿ ನಾನ್ ನಿಮಗೆ ತೊಗೊಂಬಂದಿನಿ ವೆಸ್ಟರ್ನ್ ಟಾಪ್ ಅಲ್ಲಿ. ನೀವು ನೋಡ್ಸಕ್ತೀರಿ ನಮ್ಮ ವೆರೈಟಿ ಕಲೆಕ್ಷನ್ ಹ್ಯಾಂಗ್ ಇರ್ತದ. ಇದು ನೋಡಿ, ಇದು ಚಿಕನ್ ಪ್ರಿಂಟ್ ನಾಗ ನಿಮಗೆ ಸಿಗ್ತದ. ಇದು ವಾ ಇದು ವೆರೈಟಿ ಗೆಟ್ ಕಾಟನ್ ನಾಗ ಇರ್ತದ. ಇದು ಇದು ನೋಡಿ, ಇದು ಕಾಟನ್ ಪ್ರಿಂಟ್ ನಾಗ ಇರ್ತದ. ಇದು ಕ್ರಾಪ್ ಟಾಪ್, ಇದು ಸಿಕ್ಸ್ಟಿ ಏಟ್ ಮಸ್ತ್ ಇದು ಪೀಸ್ ಅದ. ಇದು ನೋಡ್ರಿ, ಇದು ಜಂಪ್ ಶೂಟ್ ಅದ, ಬ್ಯಾಕ್ಲೆಸ್ ಬಿ ಅದ, ಸಿಫೋನ್ ನಾಗ ಅದ. ಇದು ನಮ್ಮಲ್ಲಿ ಎಲ್ಲಾ ವೆರೈಟಿ ನಿಮಗ್ ಸಿಗ್ತದ. ಇದಕ್ಕೆ ನೋಡ್ರಿ, ಕ್ರಾಪ್ ಟಾಪ್ ನಾಗ ಪ್ರಿಂಟ್ ನಾಗ, ವಾವ್ ವೆರಿ ನೈಸ್. ಇದು ನೋಡ್ರಿ ಶಾರ್ಟ್ ಕುರ್ತೀಸ್ನಾಗ, ಇದು ಕಾಟನ್ ನಾಗ ಲಾಂಗ್ ಶರ್ಟ್ ಇರ್ತದ. ಅದು ಫ್ಯಾಷನ್ ಇವು ಈಗ ಲೇಟೆಸ್ಟ್ ನಡ್ದದ ಅವು ಪೀಸ್ ಅವ ಇವು. ಇದು ಒನ್ ಪೀಸ್ನಾಗ ನಿಮಗ್ ಸಿಗ್ತದ. ಇದು ಬಿ ನೋಡ್ರಿ, ಇದು ಶಾರ್ಟ್ ಕುರ್ತೀಸ್ ಲೀ ಲೆಂತ್ ತಕ ನಿಮಗ್ ಕಲೆಕ್ಷನ್ ಇರ್ತದ. ಒನ್ ಪೀಸ್ನಾಗ ಬಿ ನಿಮಗೆ ಸಿಫೋನ್ ನಾಗದ ಇದು. ಇದ್ರ ವೆರೈಟಿ ಬಿ ಭಾಳ ಮಸ್ತ್ ಇರ್ತದ, ಕ್ವಾಲಿಟಿ ಬಿ ಚಂದ ಇರ್ತದ. ವಾ, ಇದು ಸಿಫೋನ್ ಇದು ಪ್ರಿಂಟ್ ನೋಡ್ರಿ ಎಷ್ಟು ಮಸ್ತ್ ಇದೆ ಪ್ರಿಂಟ್ ಇದ. ಇದು ಕಾಟನ್ ನಾಗ ಟಿ ಶರ್ಟ್ ಇದು ಇದು ಲೇಟೆಸ್ಟ್ ನಡ್ದದ. ಇದು ಶಾರ್ಟ್ಸ್ ಒನ್ ಪೀಸ, ಬೆಲ್ಟ್ ಬಿ ಇರ್ತದ ಇದನ್ನಾಗ. ಓಕೆ ಗೈಸ್, ನೀವು ನೋಡ್ಸಕ್ ನೋಡಿ ನಮ್ಮ ಕಲೆಕ್ಷನ್ ಹ್ಯಾಂಗ ಇರ್ತದ. ಓನ್ಲಿ ನಿಮ್ಗೆ ಫಿಫ್ಟಿ ರುಪೀಸ್ಲಿ ಸಿಗ್ತದ. ಫಿಫ್ಟಿ ಸ್ಟಾರ್ಟಿಂಗ್ ರೇಟ್ ಇರ್ತದ ನಮ್ಮಲ್ಲಿ. ಓನ್ಲಿ ಫಿಫ್ಟಿ ಸ್ಟಾರ್ಟಿಂಗ್ ರೇಟ್ ಇರ್ತದ. Minimum quantity ನಮ್ದು ಹಂಡ್ರೆಡ್ ಪೀಸ್ ಇರ್ತದ. ಒನ್ ಪೀಸಲ್ಲಿ ಕಾಲ್ ಮಾಡಬೇಡ್ರಿ, ಓನ್ಲಿ ಹಂಡ್ರೆಡ್ ಪೀಸಿಗೆ ಕಾಲ್ ಮಾಡ್ರಿ ನೀವು. ನೋಡ್ರಿ ಸಕ್ತೀರಿ ಆಯ್ತಾ. ನಮ್ಮಲ್ಲಿ ವೆಸ್ಟರ್ನ್ ಡ್ರೆಸ್ಸಸ್ನಾಗ ಬಿ ಸಿಗ್ತದ ಒನ್ ಪೀಸ್ನಾಗ. ಅದಾಗ ನಿಮ್ಗೆ ಸ್ಟಾರ್ಟಿಂಗ್ ರೇಟ್ ಇರ್ತದ ಒನ್ ಫಿಫ್ಟಿ ಸ್ಟಾರ್ಟಿಂಗ್ ರೇಟ್ ಇರ್ತದ ನಿಮ್ಗೆ. ಇದು ಅವು ಬಿ ಹಂಡ್ರೆಡ್ ಫಿಫ್ಟಿ ಪೀಸಸ್ ನೀವು ಆರ್ಡರ್ ಮಾಡ್ಸಕ್ತೀರಿ. ಇದು ಕಫ್ತಾನ್ಯಾಗ ನಿಮ್ಗೆ ಇರ್ತದೆ. ಇದು ನಮ್ಗೆ ಏಯ್ಟಿ ಬಂಚ್ನಾಗ ನಿಮಗೆ ಸಿಗ್ತದ. ಈ ಕಫ್ತಾನ ಹಿಂಗ್ ಲಾಂಗ್ ನಿಮಗೆ ಏಯ್ಟಿ ರೇಂಜ್ನಾಗ ಸಿಗ್ತಾವ. ಫಿಫ್ಟಿ ರೇಂಜ್ನಾಗ ನಿಮ್ಗೆ ಸ್ಪ್ಯಾಗೆಟಿ ಟೈಪ್ನಾಗ ನಿಮಗೆ ಸಿಗ್ತದ. ಇದು ಏಯ್ಟಿ ರೇಂಜ್ನಾಗ ನಿಮಗೆ ಸಿಗ್ತದ ಶರ್ಟ್ನಾಗ. ಇದು ನಿಮ್ಗೆ ಫಿಫ್ಟಿ ರೇಂಜ್ನಾಗ ಸಿಗ್ತದ. ಸ್ಪ್ಯಾಗೆಟಿ ಟೈಪ್ ಇವು ಎಲ್ಲ ಮಟೀರಿಯಲ್ ಇರ್ತಾವ, ನಿಮಗೆ ಫಿಫ್ಟಿನಾಗ ಸಿಗ್ತದ. ಇವು ಲಾಂಗ್ ಇರ್ತದ, ಇವು ಹಾಫ್ ಫುಲ್ ಎಸ್ತಿಂಗ್ ಇರ್ತಾವ, ನಿಮ್ಗೆ ಏಯ್ಟಿನಾಗ ಸಿಗ್ತದ. ಲಾಂಗ್ ಡ್ರೆಸ್ಸಸ್ ಇರ್ತದ ನಿಮ್ಗೆ ಒನ್ ಪೀಸ್. ನೀವು ಇವು ನೋಡ್ಸತ್ತೀರಿ ಕಲೆಕ್ಷನ್. ಇವು ಲಾಂಗ್ ಡ್ರೆಸ್ಸಸ್ ನಿಮ್ಗೆ ಒನ್ ಫಿಫ್ಟಿಲಿ ಸ್ಟಾರ್ಟಿಂಗ್ ರೇಟ್ ಅದ ನಮ್ಮಲ್ಲಿ. ಇವೆಲ್ಲ ಕಲೆಕ್ಷನ್ ನೀವು ನೋಡ್ಸತ್ತೀರಿ. ಈ ಕಡೆ ಇವೆಲ್ಲ ನಿಮ್ಗೆ ಪ್ಯಾಕಿಂಗ್ ಹಿಂಗ್ ಸಿಗ್ತದ. ನಮ್ಮ ಕಂಪನಿಯಲ್ಲಿ ಪ್ಯಾಕಿಂಗ್ ಮಾಡ್ಕೆ ನಿಮಗೆ ಸಿಗ್ತದ. ಇನ್ನೊಂದ್ ಡ್ರಾನ್ಸರ್ ಅಂಕಲ್ ಹೇಳ್ತೀನಿ, ನೋಡ್ಸಕ್ತೀರಿ. ಹೋಗಿ.